ದೇವಸ್ಥಾನ ರಾಮದೇವರು ವನವಾಸಕ್ಕೆ ಹೋಗೋಕೆ ಮುಂಚೆ ಎರಡು ಮೂರು ವರ್ಷಗಳ ಕಾಲ ಇಲ್ಲಿದ್ದು, ರಾಮ ಲಕ್ಷ್ಮಣ ಸೀತೆ ಇಲ್ಲಿದ್ದು ಶಿವನ ಪೂಜೆ ಮಾಡಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತಾರೆ, ಬಾಣ ಬಿಟ್ಟು ಕೊಳ ನಿರ್ಮಿಸಿ ಮುಂದೆ ವನವಾಸಕ್ಕೆ ಹೋದ್ರು. ವನವಾಸ ಮುಗಿಸ್ಕೊ ಹೋದಾಗ ಅಯೋಧ್ಯೆಯಲ್ಲಿ ಏಕ್ದಮ್ ಪಟ್ಟಾಭಿಷೇಕ ಮಾಡಲ್ಲ. ನೀವು ವನವಾಸದಲ್ಲಿದ್ದರೆ ಅದನ್ನ ನಿಮ್ಮ ಥರದ್ದೊಂದು ವಿಗ್ರಹ ಮಾಡಿ ಅದನ್ನ ಪಟ್ಟಾಭಿಷ ಪಟ್ಟಾಭಿಷೇಕ ರಾಮನ ವಿಗ್ರಹನ ಸುಗ್ರೀವ ನಾನು ಕಿಷ್ಕಿಂಧೆ ಪ್ರತಿಷ್ಠಾಪನೆ ಮಾಡ್ಕೋತೀನಿ ಕೊಡಿ ಅಂತ ಇಸ್ಕೊ ಬರ್ತಾರೆ. ಇಲ್ಲಿ ಬಂದಾಗಿನ ದೇವಾನ್ ದೇವತೆಗಳು ಮೊರೆ ಹುಡ್ತಾರೆ ಸುಗ್ರೀವನಿಗೆ, ಕಾಕಾಸುರ ಅಂತ ರಾಕ್ಷಸವನ್ನೇ ಸಂಹಾರ ಮಾಡ್ಕೊಡು ಅಂತ. ಆಗ ಕೈಲಿದ್ದಿದ್ದ ವಿಗ್ರಹನ ಬಂಡೆ ಮೇಲೆ ಇಟ್ಬಿಟ್ಟು ಕಾಕಾಸುರನ್ ಸಂಹಾರ ಮಾಡ್ತಾರೆ. ಅದೇ ಒಂದು ಇತಿಹಾಸದಿಂದ ಕಾಗೆಗಳು ಬರಲ್ಲ, ರಣಹದ್ದುಗಳು ಜಾಸ್ತಿ. ವಿಗ್ರಹ ತೆಗಿಯೋಕೆ ಹೋದಾಗ ರಾಮದೇವ್ರ ಶಿರಾವಣಿ ಹೇಳುತ್ತೆ, ನಾನು ಇದೇ ಕಿಷ್ಕಿಂದೆ ಇಲ್ಲೇ ನೆಲ್ಕೊಂಡಿದ್ದೀನಿ ಅಂತ. ನೀವು ನೆಲ್ಕೊಂಡ್ರೆ ನಿಮ್ ಕಾವಲಾಯ್ತೀನಿ ಅಂತ ಸುಗ್ರೀವನ್ ಕಾವಲಾಗುತ್ತೆ. ನೀವು ಎತ್ ಕಡೆಯಿಂದ ರಾಮಕ್ಕೆ ಎಂಟ್ರಿ ಆದರೂ ಫಸ್ಟ್ ಆಂಜನೇಯ, ಆಮೇಲೆ ರಾಮಕ್ಕೆ ಎಂಟ್ರಿ ಆಯ್ತೀರ. ಮೈಸೂರಿಂದ ಬಂದರೆ ಕೆಂಗಲ್ ಆಂಜನೇಯ, ಬೆಂಗಳೂರಿಂದ ಬಂದರೆ ಶೇಷಗಿರಿ ಆಂಜನೇಯ. ಶೇಷಗಿರಿ ಆಂಜನೇಯ, ಕೆಂಗಲ್ ಆಂಜನೇಯ ಮತ್ತು ಇದು ಅಲ್ಲಿ ಆಂಜನೇಯ ಅಭಯ ಆಂಜನೇಯ ಐತಲ್ಲ ಅದು, ಆ ಮೂರು ಸೇರಿ ಒಂದೇ ಸೀರೆ ಒಂದೇ ಕಲ್ಲಲ್ಲಿ ಹುಟ್ಟಿರೋದು. ಅಂದರೆ ಬಲಗೈಲಿ ನಾನು ಇದ್ದೀನಿ ಅಂತ ಕೈ ತೋರ್ಸ್ಕೊಂಡು ನಿಂತಿರೋದು. ಮತ್ತು ರಾಮದೇವ್ರ ದೇವಸ್ಥಾನದ ಎದುರುಗಡೆ ಏಳು ಬಂಡೆಗಳು ಕಾಣಿಸ್ತವೆ, ಅವ್ರು ಸಪ್ತ ಋಷಿಗಳು ಅಂತ. ಅಲ್ಲೇ ತಪಸ್ಸು ಕುಂತಿ ಹಂಗೆ ಸ್ನಾ ಸ್ನಾನ ಮಾಡಿ ತಪಸ್ಸು ಕೂತಿ ಹಂಗೆ ಕಲ್ಲಾಗಿರೋದು. ಇದೇ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿರೋದು. ಪಕ್ಕದಲ್ಲಿ ಕಲ್ಯಾಣಿ ಐತೆ, ಅದೇ ಕಲ್ಯಾಣಿ ರಾಮ ಬಿಟ್ಟು ಕೊಳ ನಿರ್ಮಿಸಿರೋದು.
ಸ್ನೇಹಿತರೆ, ಇವತ್ತು ನಾನು ರಾಮನಗರ ರಾಮದೇವ್ರ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಬೆಳಿಗ್ಗೆ ಐದು ಗಂಟೆಲಿ ಮನೆ ಬಿಟ್ಟಿದ್ದಕ್ಕೆ ಏಳು ಮುಕ್ಕಾಲು ಬಂದು ರಾಮನಗರ ಸೇರಿದ್ದೀನಿ.
ಸ್ನೇಹಿತರೆ, ಆರ್ಚ್ ಕಾಣಿಸ್ತಾ ಇದೆ ನೋಡಿ, ಆಂಜನೇಯನ ಆರ್ಚು. ಅಲ್ಲಿಂದನೇ ಹೋಗೋದು. ಅಲ್ಲಿ ಆಟೋಗಳ ಸೇವೆನೂ ಇದೆ, ಆದರೆ ನಾನು ಆಟೋದಲ್ಲಿ ಹೋಗಲ್ಲ, ನಡ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ.
ರಾಮನಗರ ಪೊಲೀಸ್ ಸ್ಟಾಪಿಂದ ಮೂರು ಮೂರುವರೆ ಕಿಲೋಮೀಟ್ರ್ ಆಯ್ತದೆ ಅಂದರು. ನಡೀತಾನೆ ಇದ್ದೀನಿ. ಇಲ್ಲೊಂದು ಅಂಗಡೀಲಿ ಕೇಳಿದ್ಕೆ ಇನ್ನೂ ಎರಡೂವರೆ ಕಿಲೋಮೀಟ್ರ್ ಇದೆ ಅಂತವ್ರೆ. ಬನ್ನಿ ಹೋಗೋಣ. ಸ್ನೇಹಿತರೆ, ಆ ಅಂಡರ್ ಪಾಸಲ್ಲಿ ಬಂದರೆ ರಾಮನಗರ ಬೋರ್ಡ್ ಇದೆ, ರಾಮದೇವರ ಬೆಟ್ಟದ ದಾರಿ ಬೋರ್ಡು ನೋಡಿ. ಹಂಗೆ ಹೋಗ್ಬೇಕು ಈ ಕಡೆ ಎಡಗಡೆಗೆ ನೋಡಿ. ಇಲ್ಲಿ ಬಲಗಡೆ ಟರ್ನ್ ಆಗ್ಬೋದು. ನಾನು ಇವತ್ತು ಬಂದಿರೋದಿದೆ ಮೊದಲು. ಬನ್ನಿ ನೋಡೋಣ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ರಾಮದೇವರ ಬೆಟ್ಟ. ಬನ್ನಿ ರಾಮದೇವರ ಬೆಟ್ಟ ಹತ್ತನ. ಇದು ತುಂಬಾ ಒಳ್ಳೆ ವಿಡಿಯೋ ಆಗುತ್ತೆ. ದಯವಿಟ್ಟು ಕಡೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಹೋಗೋಣ.
ಸ್ನೇಹಿತರೆ, ಇನ್ನು ಎಂಟೂವರೆ, ಒಂಬತ್ತು ಗಂಟೆವರೆಗೂ ಓಪನ್ ಇಲ್ವಂತೆ ಗೇಟು. ನೀವು ಯಾರಾದರೂ ಬರೋಂಗಿದ್ರೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಬನ್ನಿ, ಆವಾಗ ಗೇಟ್ ಓಪನ್ ಆಗುತ್ತೆ. ನೀವು ಎಲ್ಲಿಂದಾದರೂ ಬನ್ನಿ, ಒಂಬತ್ತು ಗಂಟೆಗೆ ಗೇಟ್ ಹತ್ರ ಬನ್ನಿ. ಒಂಬತ್ತು ಗಂಟೆ ಮೇಲೆ ಗೇಟ್ ಓಪನ್ ಆಗುತ್ತೆ. ಒಳಗಡೆ ಬಿಟ್ಟರು, ಹೋಯ್ತಾ ಇದ್ದೀನಿ, ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಹದ್ದಿದ್ಯಂತೆ. ಗೇಟಿಂದ ಬಂದರೆ ಈ ಗೇಟ್ ಸಿಗುತ್ತೆ ನೋಡಿ. ಈಗ ಹೋಗ್ಬೇಕು. ಅವ್ರು ಯಾರೋ ಹೇಳಿದ್ರು ಮೂರು ಕಿಲೋಮೀಟ್ರ್ ಅಷ್ಟೇ ಇರೋದು ಅಂತ. ನೋಡಿದ್ರೆ ಐದಾರು ಕಿಲೋಮೀಟ್ರ್ ಆದಂಗೆ ಆಯಿತು. ಪ್ಲೇಸ್ ಮಾತ್ರ ಟ್ರೆಕ್ಕಿಂಗ್ ಮಾಡೋರಿಗೆ ಸೂಪರ್ ಆಗದೆ. ಇನ್ನೂ ಬೆಟ್ಟನೇ ಸಿಕ್ಕಿಲ್ಲ, ನಡೀತಾ ಇದ್ದೀನಿ ನೋಡಿ. ಸುತ್ತ ಒಂದು ಒಬ್ಬನೂ ಕಾಣಿಸ್ತಿಲ್ಲ. ಚೆನ್ನಾಗಿದೆ ಪ್ಲೇಸು. ಈ ಬೆಟ್ಟ ಬೆಟ್ಟ ಹತ್ತೋ ದಾರಿ ಬಂದೇ ಬಿಡ್ತು ನೋಡಿ. ಇಲ್ಲೊಂಥರ ಜಾಗ ಚೆನ್ನಾಗಿದೆ, ತಂಪಾಗಿದೆ, ಬಿಸಿಲು ಬೀಳಲ್ಲ ನೋಡಿ. ತುಂಬಾ ಚೆನ್ನಾಗಿದೆ ಇದು ನೋಡಿ. ಇಲ್ಲಿ ಏನೇನು ಪ್ಲೇಸ್ ಇದೆ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ.
ಅಲ್ಲ, ಎಲ್ಲಿತ್ತು? ಅಯ್ಯ, ಇವ್ರು ನಮ್ಮ ಸ್ವಾಮೀಜಿಗೆ ಹೇಳಿದಿನಣ್ಣ, ಈಗೆಲ್ಲ ಅಂತ ಒಪ್ಕೊಂಡಾದ್ಮೇಲೆ ಇವ್ರ ಜವಾಬ್ದಾರಿ ಬೇಡವಾ? ನನ್ನ ಮೇಲೆ ಹೇಳ್ತಾರಣ್ಣ ಇವರು.
ಈ ಪ್ಲೇಸ್ ಎಲ್ಲ ಸಿಗ್ತದಲ್ವೋ ಗೊತ್ತಿಲ್ಲ ನಮಗೆ, ನೋಡೋಣ. ಸಿಗಷ್ಟು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಒಳಗಡೆ ಗೇಟಿಂದ ಒಳಗಡೆ ಬರ್ತಿದ್ದಂಗೆ ನಮ್ಮ ಬಾಸ್ ದರ್ಶನ ಆಯಿತು ನೋಡಿ. ಇದೆ ಮೇಲೋಗೋದು, ಬನ್ನಿ ಹೋಗೋಣ. ನೋಡಿದ್ರೆ ಅದೇ ಈ ಕಲ್ಲೆಲ್ಲ ನೋಡ್ತಿದ್ರೆ ಅದು ಹಳೆ ಕೋಟೆ ಥರ ಕಾಣಿಸ್ತದೆ.
ಸುಮಾರು ಮೆಟ್ಲಿದೆ ಅನಿಸುತ್ತೆ. ಮೆಟ್ಲು ಮೇಲೆಲ್ಲ ಏನೋ ಬರ್ದವ್ರೆ. ದಯವಿಟ್ಟು, ನಾನು ಇವತ್ತೇ ಫಸ್ಟ್ ಬಂದಿರೋದು, ದಯವಿಟ್ಟು ಈ ಜಾಗಕ್ಕೆ ವಿಸಿಟ್ ಕೊಡಿ. ಸೂಪರಾಗಿದೆ ಮಾತ್ರ ಪ್ಲೇಸು. ಬೆಂಗಳೂರಲ್ಲಿ ಎತ್ಕೊಂಡು ಇದುವರೆಗೂ ಈ ಕಡೆ ಬಂದೇ ಇರಲಿಲ್ಲ. ಮೆಟ್ಲು ಮಾತ್ರ ಸ್ಪೀಡಾಗಿ ಹತ್ತುತ್ತಾ ಇದ್ದೀನಿ ನೋಡಿ. ಕೆಲಸ ಕಾರ್ಯ ಇರೋರು, ಕೆಲಸ ಕಾರ್ಯ ಇಲ್ಲದೆ ಇರೋರು ವಾರಕ್ಕೊಂದಿನ ಬಂದು ಈ ಮೆಟ್ಲು ಹತ್ಬಿಟ್ರೆ ಮೈಯಲ್ಲಿರೋ ಇದೆಲ್ಲ ಕರ್ಗೋಯ್ತದೆ. ಬೋರ್ಡ್ ಹಾಕವ್ರೆ, ಗಂಗಾಧರ ನೋಡಿ, ಬರ್ತಾವ್ರೆ ಸ್ವಲ್ಪ ಜನ. ಅಲ್ಲಿಂದ ಡಬಲ್ ರೋಡ್ ಹತ್ರ ಬಂದವಾಗ ಬೆಕ್ಕು ಅಂತಾಯ್ತು, ಒಬ್ರು ಜನನೂ ಕಾಣಿಸ್ತಾ ಇರಲಿಲ್ಲ. ಏನಪ್ಪ ಒಬ್ಬನೇ ಸಿಗಾಕೊಂಡೆ ಅನಿಸ್ತಾ ಇತ್ತು. ಪರವಾಗಿಲ್ಲ, ಇಲ್ಲಿ ಜನ ಇದ್ದಾರೆ ನೋಡಿ. ದೇವಸ್ಥಾನಕ್ಕೆ ಸಾಗಿಸ್ತಿದ್ದಾರೆ ಪ್ರಸಾದನ.
ಹಿಡ್ಕೊಬ ನೀನು, ಇಬ್ರು ಬರ್ತೀರಲ್ಲ ಈಗ.
ಏಯ್ ಆಗಲ್ಲ.
ಕಷ್ಟ ಪಡ್ತಾರೆ ನನ್ನ ಕೈಲಿ. ಹಿಂಗೋದ್ರು ಹೋಗ್ಬೋದು ಅಷ್ಟೇ, ಆಯಾಸ ಇಲ್ಲ. ನಿನ್ನೆ ಬರಲ್ಲ ಅನ್ನೋಣ ಅನ್ಕೊಂಡೆ ನಾಗೇಶಣ್ಣ, ಇಲ್ಲ ಅವರಲ್ಲ ಎಲ್ಲ ಹಂಗೆ ದುಡ್ಡು ಮಾಡ್ಕೊಂಡ ಬಾರ ಈಗ ಅಂತಾರೆ. ನನಗೂ ಹಂಗೆ ಹೇಳ್ತಾರೆ, ನಾನು ಬರಲ್ಲ ಬರಲ್ಲ ಅಂದ್ರೆ
ನೋಡ್ರಿ, ಈ ಮೆಟ್ಲು ಆಗಕ್ಕೆ ಮುಂಚೆ ಹಳೆ ಮೆಟ್ಲು ಎಲ್ಲ ಅದು ಕಸ್ಕೊಂಬಿದ್ದೋಗಿದೆ. ಹಳೆ ಮೆಟ್ಲು ಜಾಗ ನೋಡಿ. ದೇವಸ್ಥಾನ ಸಿಕ್ತು ನೋಡಿ. ಬಂಡೆ ಒಳಗಡೆನೆ ಒಂದು ಗುಡಿ ಥರ ಮಾಡವ್ರೆ, ಶಿವನ ಗುಡಿ.
ಪ್ರಭಾಕರ್, ನೀನು ಬರ್ತೀಯಾ? ಅವ್ನ ಮಾತ್ರೆಗೆ ಆಗಲ್ಲ ಮತ್ತೆ ನೀನ್ ಕೊಡಕ್ಕಂತ. ಪಾಪ. ಮುದುಕ್ರು ಕರ್ಕೊಂಡು ಕೆಲಸ ಮಾಡ್ತಾರೆ.
ಪಾಪ ಅರ್ಧ ಜೀವ ಅವತ್ತು ಬೆಳಗ್ಗೆ ಬಂದಾಗ ಹಂಗಿದ್ನು.
ಏನು ಹಳೆ ಇದಂಗಿದೆ
ಅದೇನಾ ವೇಣು ಅಲ್ಲಿ?
ನೋಡ್ರಿ. ಬಂಡೆ ಪಕ್ಕದಲ್ಲಿ ನಡ್ಕೊಂಡು ಹೋಗೋ ಖುಷಿನೇ ಬೇರೆ.
ಪಟ್ಟಾಭಿರಾಮ ಪಟ್ಟಾಭಿರಾಮ ಇದೆ. ಮಾಮೂಲಿ ಪಟ್ಟ ಪಟ್ಟಿಗೆ ಕೂತಿರುವಂಗೆ ರಾಮ ಇರುವುದಿಲ್ಲ ಹಿಡ್ಕೊ.
ಗುಡಿ ಇದೆ ಅಲ್ಲಿ, ಬನ್ನಿ ಒಂದ್ಸಲ ನೋಡ್ಕೊಂಡ್ ನೋಡೋಣ. ರಾಮೇಶ್ವರ ಸ್ವಾಮಿ ಇದೇ ಸ್ವಾಮಿ ದೇವಸ್ಥಾನ. ನೋಡಿ ಕಲ್ಯಾಣಿ ಕಾಣಿಸ್ತಾ ಇದೆ, ಮೆಟ್ಲಿದೆ ನೋಡಿ. ಆ ಕಲ್ಯಾಣಿಗೆ ಬರೋಕ್ಕೆ ಹಳೇದು ಮೆಟ್ಲಿದೆ ನೋಡಿ. ಆ ಕಡೆ ಹೋದ್ರೆ ನೋಡಿ ನೋಡಿ ಅದೇ ಮೆಟ್ಲು, ಅಲ್ಲಿಂದ ಬರೋಕ್ಕೆ ಕಲ್ಯಾಣಿಗೆ.
Hello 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 hello
ಸ್ವಾಮಿ ಗುಡಿ ಕಾಣ್ತಾ. ಹಾಂ, ಸಾಕಾಗೋಯ್ತು ಗುಡಿ. ಈ ಮೇಲೊಂಥರ ವ್ಯೂ ಚೆನ್ನಾಗಿದೆ ನೋಡಿ. ಇನ್ನು ಮೇಲೆ ಹೋದ್ರೆ ಇದಿದೆ, ಮೇಲೆ ನಿಂತ್ಕೊಂಡು ವ್ಯೂ ನೋಡೋಣ. ನೋಡಿ ಸ್ನೇಹಿತರೆ, ಬೆಳಗಿನ ಜಾವದ ವ್ಯೂ, ರಾಮನಗರದ ವ್ಯೂ ಹೆಂಗಿದೆ. ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ಬಂದಿದ್ದ ಜಾಗ. ನೋಡಿ ಸ್ನೇಹಿತರೆ, ನಾನು ನೋಡಿ ಆ ಜಾಗದಿಂದ ನಡ್ಕೊಂಬಂದು ಈ ಡಬಲ್ ರೋಡ್ ಇದೆಯಲ್ಲ, ಡಬಲ್ ರೋಡ್ ಹತ್ರ ಬಂದು ಒಳಗಡೆ ಬಂದಿರೋದು. ಏನಿಲ್ಲ ಅಂದರೂ ನಾಲ್ಕೈದು ಕಿಲೋಮೀಟ್ರು ಆಗುತ್ತೆ. ವ್ಯೂ ಚೆನ್ನಾಗಿದೆ. ಆ ಮಂಟಪದಲ್ಲಿ ಏನೋ ಬರೆದಿದ್ದಾರೆ, ಬನ್ನಿ ಅದು ನೋಡೋಣ. ರಾಮಗಿರಿ ಪುಣ್ಯಕ್ಷೇತ್ರ ಹನುಮ ಕ್ರೀಡೆ ಮಂಟಪ ಸರ್ವರಿಗೂ ಏನೋ ಹಾಕಿದ್ದಾರೆ. ಬನ್ನಿ ಕೆಳಗಡೆ ಕಲ್ಯಾಣಿ ವ್ಯೂ ನೋಡೋಣ.
ನೋಡಿ, ಇಷ್ಟು ಸ್ವಲ್ಪ ಜಾರಿದ್ರೆ ಸೀದಾ ಕಲ್ಯಾಣಿ. ಚೆನ್ನಾಗಿದೆ ನೋಡಿ.
ಎಲ್ಲರಿಗೂ ನಮಸ್ಕಾರ.
ನೀರು ಎಲ್ಲೂ ಹೋಗಲ್ಲ, ಇಲ್ಲೇ ಸ್ಟಾಕ್ ಆಯ್ತದೆ.
ವಾಣಿಜ್ಯ ಕೆಂಚನ ಕಟ್ಟೆಯಲ್ಲಿ ವಿಭಾಗ ವಿಭಾಗದ ಕೇಂದ್ರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ರಾಮಗೀತೆ ಸ್ವಾಗತ ಕೋರ್ತಾ ಒಂದು ಪುಟ್ಟದ ಒಂದು ಸಂಗೀತ ಕಾರ್ಯಕ್ರಮ ನಿಮಗೋಸ್ಕರ ಹಮ್ಮಿಕೊಂಡಿದ್ದೇನೆ.
ಏನೋ ಒಂದು ಮನೆ ಥರ ಇದೆ ಅದು. ನೀರು ಈಚೆ ಹೋಗೋಕ್ಕೇನೋ ಇದಿರಬೇಕು ಫುಲ್ ತುಂಬಿದ್ರೆ. ನೋಡಿ, ಸಕ್ಕತ್ತಾಗಿದೆ ನೋಡಕ್ ಮಾತ್ರ. ನೋಡಿ, ಇಲ್ಲಿ ದೇವಸ್ಥಾನ ಇದೆ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಮೇಲತ್ತಕ್ಕಾಗುತ್ತೋ ಇಲ್ವೋ ನೋಡೋಣ.
ಮೊದಲಿಗೆ ಶ್ರೀ ಎಚ್ ವಿ ಮೂರ್ತಿ ವಾಣಿಜ್ಯ ವಿನಾಯಕ ಗಿರಿಜಾತನಯನಿ ಲೋಕವ ಬೆಳಗಲು ದಯ ಮಾಡುದರೆಗೆ, ಲೋಕವ ಬೆಳಗಲು ದಯ ಮಾಡುದರೆಗೆ ವಿನಾಯಕ ಮೋದಕ ಪ್ರಿಯ ಪ್ರಭು ವಿನಾಯಕ. ಹರಸಯ್ಯ ಸುಖ ತಂದು ಬಾಳಿಗೆ ವಿನಾಯಕ ಮೋದಕ ಪ್ರಿಯ ಪ್ರಭು ವಿನಾಯಕ. ಸವಿದು ಉಪಕರಿಸು ದೇವಾದಿ ದೇವ, ನಂಬಿದ ಭಕ್ತಿಯ ಯಶ ನೀಡು ಬೆನಕ, ನಂಬಿದ ಕಾರ್ಯದಿ ಯಶ ನೀಡು ಬೆನಕ ವಿನಾಯಕ ಮೋದಕ ಪ್ರಿಯ ಪ್ರಭು ವಿನಾಯಕ. ಕಾಯಿ ಕಡುಬು ಉದ್ದಿನ ಕಡುಬು ಕರಿಕಡುಬು
ಸ್ನೇಹಿತರೆ ನೋಡಿ, ತುಳಸಿ ಕಟ್ಟೆ, ಹಳೆಯ ತುಳಸಿ ಕಟ್ಟೆ.
ಕಾಯಿ ಕಡುಬು ಉದ್ದಿನ ಕಡುಬು ಕರಿಕಡುಬು ಲಸಿಗೆ ಚಕ್ಕುಲಿ
ಈ ಕಡೆ ನೋಡಿ ಬೆಟ್ಟ. ಇದು ಗೋಡೆ ಅಲ್ಲ, ಬೆಟ್ಟನೇ ನೋಡಿ ಸ್ನೇಹಿತರೆ. ಯಾವ ರೀತಿ ಪ್ರಕೃತಿ ಯಾವ ರೀತಿ ದೇವಸ್ಥಾನಕ್ಕೆ ಸಹಾಯ ಮಾಡಿದೆ ಬನ್ನಿ ನೋಡಿ. ಇದೇ ಕಲ್ಯಾಣಿಗೆ ಹೋಗೋ ದಾರಿ.
ನಿನ್ನ ದಯ ಇರಲಿ ಅನವರತ ನಮಗೆ, ನಿನ್ನ ದಯ ಇರಲಿ ಅನವರತ ನಮಗೆ ವಿನಾಯಕ ಮೋದಕ ಪ್ರಿಯ ಪ್ರಭು ವಿನಾಯಕ. ಪ್ರಥಮ ಪೂಜಿತ ಗಿರಿಜಾತನಯನೆ ಪ್ರಥಮ ಪೂಜಿತನೇ ಗಿರಿಜಾತನಯನೆ ಲೋಕವ ಬೆಳಗಲು ದಯ ಮಾಡುವರೇ, ಲೋಕವ ಬೆಳಗಲು ದಯ ಮಾಡುವರೇ.
ಏನು ಕಾಣಿಸಲ್ಲ, ಸ್ವಾಮಿ ನೋಡೋದು ಸ್ವಲ್ಪ ಕಷ್ಟ ಇದೆ. ದೇವಸ್ಥಾನ ಇನ್ನೂ ಓಪನ್ ಇಲ್ಲ.
ಪ್ರಿಯ ಪ್ರಭು ವಿನಾಯಕ ವಿನಾಯಕ.
ಸ್ನೇಹಿತರೆ, ಮೊದಲನೇ ವಿಡಿಯೋಗೆ ರಾಮದೇವರ ಗುಡಿಗೆ ಎಂಡ್ ಮಾಡೋಣ. ಎರಡನೇ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಎರಡನೇ ವಿಡಿಯೋ ತುಂಬಾ ಚೆನ್ನಾಗಿದೆ. ಬೆಟ್ಟದ ವ್ಯೂ, ಕೋಟೆ ಆಂಜನೇಯ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಅದುವರೆಗೂ ವೆಯ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.